ಜಿಯೋಗ್ರಫಿ ರಿಲೇಟೆಡ್ ಇದೊಂದು ಸಿಂಪಲ್ ಒಂದು ಪ್ರಶ್ನೆ ಇದೆ. ಹಾಗಾದ್ರೆ ಇವತ್ತು ಸೆಪ್ಟೆಂಬರ್ ಹದಿನಾರು, ಸೆಪ್ಟೆಂಬರ್ ಹದಿನಾರು ಅಂದ ತಕ್ಷಣನೇ ಒಂದು ಜಿಯೋಗ್ರಫಿ ರಿಲೇಟೆಡ್ ಕೇಳುವಂತ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ ಸೆಪ್ಟೆಂಬರ್ ಹದಿನಾರು ಯಾವ ದಿನ ಅಂತೇಳಿ ಕ್ವಶನ್ಸ್ನ ಕೇಳ್ತಾನೆ. ಇದನ್ನು ಸಾಕಷ್ಟು ಬಾರಿ ಕೂಡ ರಿಪೀಟೆಡ್ ಕ್ವಶನ್ಸ್ ಇದು. ಸೆಪ್ಟೆಂಬರ್ ಹದಿನಾರು ವಿಶ್ವ ಓಜೋನ್ ದಿನ ಅಂತೇಳಿ ಏನ್ ಮಾಡ್ತಾರಪ್ಪ ಅಂದ್ರೆ ಆಚರಣೆ ಮಾಡ್ತೀವಿ. ಇಂಥ ವಿಶ್ವ ಓಜೋನ್ ದಿನಾಚರಣೆಯನ್ನ ಸೆಪ್ಟೆಂಬರ್ ಹದಿನಾರು ಹತ್ತೊಂಬತ್ತು ನೂರ ಎಂಬತ್ತೇಳು ಎರಡನೇ ಸಮಾವೇಶ ಒಳಗಡೆ, ಪ್ರೋಟೋಕಾಲ್ ಸಮಾವೇಶ ಒಳಗಡೆ ಇದನ್ನ ಸೆಪ್ಟೆಂಬರ್ ಹದಿನಾರನ್ನ ಏನ್ ಮಾಡ್ಬೇಕಪ್ಪ ಅಂದ್ರ ವಿಶ್ವ ಓಜೋನ್ ದಿನ ಅಂತೇಳಿ ಆಚರಣೆ ಮಾಡ್ಬೇಕಂತೇಳಿ ಇದನ್ನ ಅಧಿಕೃತವಾಗಿ ಘೋಷಣೆಯನ್ನ ಮಾಡ್ತಾರೆ. ಹಾಗಾದ್ರೆ ಇಂಥ ಓಜೋನ್ ದಿನವನ್ನ ಅಥವಾ ಓಜೋನ್ ಪದರವನ್ನ ಯಾವ ಸ್ಕೇಲಿನಿಂದ ಅಳಿತಾರೆ ಅಂತ ಹೇಳಿ ಕೂಡ ಎಕ್ಸಾಮ್ಸ್ ಕ್ವಶನ್ಸ್ನ ಕೇಳ್ದಾನೆ. ಅದು ಯಾವ್ದು ಸ್ಕೇಲ್ ಅಪ್ಪ ಅಂದ್ರ ಡಾಬ್ಸನ್ ಸ್ಕೇಲ್ ಯೂನಿಟ್ ನಂತರ ಅಥವಾ ಡಾಬ್ಸನ್ ಯೂನಿಟ್ ನಂತರ ಈ ಓಜೋನ್ ಅನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಅಳಿತಾರ ಅಂತೇಳಿ ಗೊತ್ತಿರ್ಲಿ. ಇಂಥ ಓಜೋನ್ ಅನ್ನ ಸರ್ ಫೈಂಡ್ ಔಟ್ ಮಾಡಿದವ್ರು ಯಾರು, ಕಂಡು ಹಿಡಿದವ್ರು ಯಾರು ಅಂತ ನೋಡಿದಾಗ ಹತ್ತೊಂಬತ್ತು ನೂರ ಅರವತ್ಮೂರರಲ್ಲಿ ಚಾರ್ಲ್ಸ್ ಫ್ಯಾಬ್ರಿ ಮತ್ತು ಹೆನ್ರಿ ಬ್ಯೂಸನ್ ಅಂತೇಳಿ ಇಬ್ಬರು ವ್ಯಕ್ತಿಗಳು ಏನ್ ಮಾಡ್ತಾರಪ್ಪ ಅಂದ್ರ ಈ ಓಜೋನ್ ಪದರನ್ನ ಅವರು ಫೈಂಡ್ ಔಟ್ ನ ಮಾಡ್ತಾರೆ. ಅಷ್ಟೇ ಅಲ್ಲದೆ ಇದು ವಾಯುಮಂಡಲದಲ್ಲಿ ಒಟ್ಟು ಐದು ವಲಯಗಳು ಕಂಡು ಬರ್ತವೆ ಅಥವಾ ಐದು ಪದರಗಳು ಕಂಡು ಬರ್ತವೆ. Troposphere, stratosphere, mesosphere, ionosphere or thermosphere and exosphere ಅಂತೇಳಿ. ಅದ್ರ ಒಳಗಡೆ ಯಾವ ವಲಯದಲ್ಲಿ ಇದು ಕಂಡು ಬರ್ತದಪ್ಪ ಅಂದ್ರೆ ಸ್ಟ್ರಾಟೋಸ್ಫಿಯರ್ ಒಳಗಡೆ ಕಂಡು ಬರ್ತದ, ಸಮೋಷ್ಣ ಮಂಡಲ ಅಂತ ಕರೀತಾರೆ ಕನ್ನಡದಲ್ಲಿ. ಹಾಗಾದ್ರೆ ಇದು ಸುಮಾರು ಭೂಮಿಯಿಂದ ಹದಿನೈದರಿಂದ ಮೂವತ್ತೈದು ಕಿಲೋಮೀಟರ್ ಅಂತರದಲ್ಲಿದೆ ಈ ಓಜೋನ್ ಲೇಯರ್ ಕಂಡು ಬರ್ತದ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಹಾಗಾದ್ರೆ ಓಜೋನ್ ಲೇಯರ್ ಯಾವುದರ ಒಂದು ಬಹುರೂಪ ಅಂತ ಹೇಳಿ ನೋಡಿದಾಗ ಆಮ್ಲಜನಕದ ಒಂದು ಬಹು ಬಹುರೂಪ. ಹಾಗಾದ್ರೆ ಓ ಟು ಅಂದ್ರೆ ಆಕ್ಸಿಜನ್ ಅಂತ ಕರಿತೀವಿ. ಓಜೋನ್ ಅನುಸೂತ್ರ ಏನಪ್ಪಾ ಅಂದ್ರೆ ಓ ತ್ರೀ ಅಂತ ಹೇಳಿ ಕರಿತೀವಿ. ಹ್ಮ್ ಆಮ್ಲಜನಕಗಳ ಬಹುರೂಪನೇ ಈ ಓಜೋನ. ಇದ್ರ ಮೇಲೆ ಯಾವ್ದಾದ್ರು ಒಂದು ಪ್ರಶ್ನೆಗಳನ್ನು ಕೇಳಿದಾಗ ನಾವು ಆನ್ಸರ್ ಮಾಡ್ಕೋತಾ ಇರ್ಬೇಕು. ಯಾಕಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಂದೊಂದು ದಿನದ ವಿಶೇಷತೆಗಳನ್ನ ಕೇಳ್ತಿರ್ತಾನೆ. ಪೇಜ್ನ ಫಾಲೋ ಮಾಡ್ಕೊಡ್ರಿ. ಧನ್ಯವಾದಗಳು.